ನಮಸ್ಕಾರ. ಇಡೀ ಜಗತ್ತಿನಲ್ಲೇ ಸಾವಿರಾರು ಕೋಟಿ ಆಸ್ತಿ ಮಾಡುವ, ಆಸ್ತಿ ಗಳಿಸುವ ನಾಲ್ಕು ರಾಶಿಗಳು ಯಾವ್ಯಾವಪ್ಪ? ಅರ್ಧ ಅರ್ಧ ಕೆ ಜಿ ಬಂಗಾರ, ಕೆ ಜಿಗಟ್ಟಲೆ ಬಂಗಾರ, ಬೆಳ್ಳಿ ಮಾಡುವ ಈ ನಾಲ್ಕು ರಾಶಿಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ವರ್ಲ್ಡ್ನಲ್ಲೇ ತಗೊಳ್ಳಿ, ಇವರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ಇರ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಮಿಂಚಿರ್ತಾರೆ ಈ ನಾಲ್ಕು ರಾಶಿಯವರು. ಎಸ್ಪೆಷಲಿ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿಗಳು ರನ್ ಮಾಡ್ತಿರ್ತಾರೆ, ಮಲ್ಟಿನ್ಯಾಷನಲ್ ಕಂಪನಿಗಳು, ಇಂಟರ್ನ್ಯಾಷನಲ್ ಕಂಪನೀಸು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನೀಸು ಓನರ್ ಆಗಿರ್ತಾರೆ. ಇವರು ಓನ್ನಾಗಿ ನಡೆಸ್ತಾ ಇರ್ತಾರೆ. ಇವ್ರ ಅಂಡರು ಸಾವಿರಾರು ಜನ ವರ್ಕರ್ಸು ಲಕ್ಷಗಟ್ಟಲೆ ಸಂಬಳ ಕೊಟ್ಟು ಇಟ್ಕೊಂಡಿರ್ತಾರೆ ಈ ರಾಶಿಯವರು. ನೋಡಿ, ಇವರೆಲ್ಲ ಅರ್ಧ ಕೆ ಜಿ, ಒಂದು ಕೆ ಜಿ ಬೆಳ್ಳಿ ಬಂಗಾರಗಳು ಮನೆಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ ಇವರಿಗೆ. ಸದಾ ಅಷ್ಟೈಶ್ವರ್ಯದ ರಾಶಿ ನಕ್ ರಾಶಿಯವರು ಅಂತಂದರೂ ತಪ್ಪೇನಿಲ್ಲ. ರಾಜಕೀಯದಲ್ಲಿರ್ತಾರೆ, ಚಲನಚಿತ್ರರಂಗದಲ್ಲಿರ್ತಾರೆ, ಕೈಗಾರಿಕೋದ್ಯಮಗಳಿರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವ್ಯಾಪಾರಸ್ಥರಾಗಿರ್ತಾರೆ, ಇಂಡಸ್ಟ್ರಿಗಳು ನಡೆಸ್ತಿರ್ತಾರೆ, ಕಾರ್ಖಾನೆಗಳು ನಡೆಸ್ತಿರ್ತಾರೆ, ಫ್ಯಾಕ್ಟ್ರಿಗಳು ನಡೆಸ್ತಿರ್ತಾರೆ, ರಿಯಲ್ ಎಸ್ಟೇಟ್ ಇರ್ತ ರಿಯಲ್ ಎಸ್ಟೇಟಲ್ಲಿ ಇರ್ತಾರೆ, ಕನ್ಸ್ಟ್ರಕ್ಷನ್ ವರ್ಕ್ ಫೀಲ್ಡಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಅಗ್ರಿಕಲ್ಚರಿಸ್ಟ್ ವ್ಯವಸಾಯ ನೂರಾರು ಎಕರೆ, ಐನೂರು ಎಕರೆಗಳ ಗಟ್ಟೆ ಜಮೀನುಗಳು ಇಟ್ಕೊಂಡಿರ್ತಾರೆ. ಹ್ಞೂ ಇಷ್ಟಕ್ಕೊಂದು ಶಕ್ತಿ ತಾಕತ್ತು ಇರೋ ನಾಲ್ಕು ರಾಶಿ ಯಾವ್ಯಾವಪ್ಪ ಅಂತಂದರೆ, ಎಸ್, ಮಕರ ರಾಶಿ, ಕುಂಭ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ. ಈ ನಾಲ್ಕು ರಾಶಿಯವರು ಖಂಡಿತವಾಗ್ಲೂ ನೂರಕ್ಕೆ thirty percent of the peoples, ನೂರಕ್ಕೆ thirty percent of the peoples ಇಡೀ ವರ್ಲ್ಡಲ್ಲೇ ತಗೊಳ್ಳಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಎಲ್ಲ ಕ್ಷೇತ್ರದಲ್ಲೂ ಮಿಂಚಿರ್ತಾರೆ. ಇವರ ಒಂದು ಸ್ಟ್ರಾಟಜಿಗಳೇ ಹಂಗೆ, ಇವರು ಪ್ಲಾನೇ ಹಂಗೆ. ದೊಡ್ಡ ದೊಡ್ಡ ಕಂಪ್ನಿಗಳು ನಡೆಸ್ತಿರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ, ರಿಯಲ್ ಎಸ್ಟೇಟು, ಎಸ್ಪೆಷಲಿ ಈ ಶೇರ್ ಮಾರ್ಕೆಟಲ್ಲಿ, ಶೇರ್ಸ್ ಬಿಸ್ನೆಸ್ಸುಗಳಲ್ಲಿ, ಆನ್ಲೈನ್ ಶೇರ್ಸುಗಳು ರಿಲೇಟೆಡ್ಸು ಮಾಡ್ತಾ ಇರ್ತಾರೆ. ಲಕ್ಷಗಟ್ಟಲೆ ಹೂಡಿಕೆ ಮಾಡಿ ಲಕ್ಷಗಟ್ಟಲೆ ಎತ್ತುತ್ತಾರೆ ಮ್ಯೂಚುವಲ್ ಫಂಡುಗಳಲ್ಲಿ. ಆಮೇಲೆ ಈ ರಾಶಿಯವರು ಏನಪ್ಪ ಅಂತಂದರೆ ಟ್ರಾವೆಲಿಂಗ್ ಏಜೆನ್ಸಿಗಳು ನಡೆಸ್ತಿರ್ತಾರೆ. ಓನ್ನಾಗೆ ಬಸ್ಸುಗಳು, ಓನ್ನಾಗೆ ಕಾರು, ಇವೆಲ್ಲ ಓನ್ನಾಗೆ ಈ ದೊಡ್ಡ ದೊಡ್ಡ ಟ್ರಕ್ಕುಗಳು, ಜೆ ಸಿ ಬಿ ಇದೆಲ್ಲ ಓನಾಗಿ ಮಾಡ್ತಿರ್ತಾರೆ. ಸಾವಿರಾರು ಕೋಟಿ ಗಳಿಸುವಂಥ ಏಕೈಕ ರಾಶಿಗಳು ಯಾವ್ಯಾವಪ್ಪ ಅಂತಂದರೆ ಇವೇ: ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿಯವರು. ಖಂಡಿತವಾಗ್ಲು ಈ ರಾಶಿಯವರಿಗೆಲ್ಲ ಎಷ್ಟು ತಾಕತ್ತು ಅಂತಂದರೆ ಅದು ಹೇಳಬಾರ್ದು. ಇವರಿಗೆ ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದಮೇಲೆ ಯಾವಾಗ ಬೇಕಾದರೂ ಇವ್ರ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿಗಳು, ಸಕ್ಸಸ್ಸು ಕಂಡಿರ್ತಾರೆ. ಯಾಕೆಂದರೆ ನಾವು ಸಿಕ್ಕಾಬಟ್ಟೆ ಜಾತಕಗಳು ನೋಡಿ, ಆರಸ್ಕೋಪುಗಳು ನೋಡಿ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ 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 ಏನಾಗುತ್ತೆ, ಎಕ್ಸ್ಪರ್ಟ್ ಆಗಿಬಿಡ್ತೀವಿ. ಡಾಕ್ಟರ್ಸುಗಳಷ್ಟೇ, ಪೇಷಂಟುಗಳನ್ನ ನೋಡಿ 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 ಅವರು ಚೀಟಿ ಬರಿತಾ ಇರ್ತಾರೆ ನೋಡ್ರಿ. ಆ ರೀತಿ ಇಂತಿಂಥ ರಾಶಿನರು ಇಂತಿಂಥ ಕ್ಷೇತ್ರದಲ್ಲಿ ಸಕ್ಸಸ್ ಆಗಿ ಸಕ್ಸಸ್ ಆಗಿ ಖಂಡಿತವಾಗ್ಲೂ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಅದು ಇಡೀ ಜಗತ್ತಿನ ಶ್ರೀಮಂತ ನಾಲ್ಕು ರಾಶಿಯವರು ಯಾವ್ಯಾವಪ್ಪ ಅಂದರೆ, ಎಸ್, ಇದೇ ರಾಶಿಯವರು. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.